ಮಲ್ಲಿಕಟ್ಟೆಯ Congress ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ Congress ಸಮಿತಿ ಅಧ್ಯಕ್ಷರಾದ ಕೆ HarishKumar ಅವರು, ಗುಂಡಿಗಳಿಂದಾಗಿ ಹಲವು ಮಂದಿ ದ್ವಿಚಕ್ರ ವಾಹನಗಳ ಸವಾರರ ಸಾವಿಗೆ ಕಾರಣವಾಗಿರುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರನ್ನು ದುರಸ್ತಿ ಮಾಡದಿರುವ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಧೋರಣೆಯನ್ನು ಖಂಡಿಸಿ ದಕ್ಷಿಣ ಕನ್ನಡ ಜಿಲ್ಲಾ Congress ಸಮಿತಿ ನೇತೃತ್ವದಲ್ಲಿ ಸೆಪ್ಟೆಂಬರ್ ಹನ್ನೆರಡರಂದು ಬೆಳಗ್ಗೆ ನಂತೂರಿನಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಎರಡು ದಿನಗಳ ಹಿಂದೆ ದ್ವಿಚಕ್ರ ವಾಹನ ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಗುಂಡಿಗೆ ಬಿದ್ದು ಮಾಧವಿ ಎಂಬವರು ಮೃತಪಟ್ಟಿದ್ದಾರೆ. ಆದರೆ ಅವರಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಧ್ವನಿ ಎತ್ತಿಲ್ಲ. ಹಿಂದೂ ಮಹಿಳೆಯೊಬ್ಬಳು ಅಪಘಾತದಲ್ಲಿ ಮೃತಪಟ್ಟಿದ್ದರೂ ಆಕೆಗೆ ನ್ಯಾಯ ದೊರಕಿಸಲು ಬಿಜೆಪಿಯ ರಾಜ್ಯ ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಪಕ್ಷದ ನಾಯಕರಾದ ಸಿಟಿ ರವಿ, ನಾರಾಯಣಸ್ವಾಮಿ ಯಾಕೆ ಬಂದಿಲ್ಲ ಎಂದು HarishKumar ಪ್ರಶ್ನಿಸಿದರು.
ಅಶೋಕ ಬರಲಿಲ್ಲ, ನಾರಾಯಣ ಸ್ವಾಮಿ ಬರಲಿಲ್ಲ, ಸಿ ಟಿ ರವಿ ಬರಲಿಲ್ಲ. ಬರ್ಬೇಕಿತ್ತಲ್ಲ. ಹಿಂದೂ ಒಂದು ಅಪಘಾತದಲ್ಲಿ ಒಂದು ಮರಣ ಆಗಿದೆ, ಬರ್ಬೇಕಿತ್ತಲ್ಲ. ನ್ಯಾಷನಲ್ ಹೈವೇ ಯಾಕೆ ಬರುವುದಿಲ್ಲ? ಅಂದರೆ ಹಿಂದೂಗಳು ಮುಸ್ಲಿಮರ ಕೈಯಲ್ಲಿ ಸತ್ತರೆ ಮಾತ್ರ ಅವ ಹಿಂದೂ. ಹಿಂದೂ ಹಿಂದೂಗಳು ಹೊಡ್ಕೊಂಡು ಸತ್ತರೆ ಅದಕ್ಕೆ ಅವರಿಗೆ ಬೇಡ, ಅದಕ್ಕೆ ಅವರ ಅದರ ಬಗ್ಗೆ ಅವರ ತಲೆನೇ ಕೇಳಿಸ್ಕೊಳ್ಳುವುದಿಲ್ಲ.
Congress ಪಕ್ಷ ಎಲ್ಲರನ್ನೂ ಸಮಾನವಾಗಿ ನೋಡುತ್ತಿದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತರ ಹಬ್ಬಗಳ ಆಚರಣೆಗೆ ಸರ್ಕಾರ ಒಂದೇ ಮಾನದಂಡವನ್ನು ಅನುಸರಿಸುತ್ತಿದೆ ಎಂದರು.
ಹತ್ತುವರೆ ಗಂಟೆಗೆ ಮೈಕ್ ಬಂದ್ ಮಾಡಬೇಕು ಅನ್ನುವಂಥ ಕಾನೂನನ್ನು ತಂದದ್ದು ಬೊಮ್ಮಾಯಿ ಸಾಹೇಬರು. ಅವರ ಉದ್ದೇಶ ಆಜಾನ್ ಒಂದೇ ಇತ್ತು. ಆಜಾನ್ ಆಗುವಂಥದ್ದು ದಿವಸಕ್ಕೆ ಬಹುಶಃ ಮೂರು ನಿಮಿಷ, ಐದು ಸಲ, ಎರಡೆರಡು ನಿಮಿಷ, ಹತ್ತು ನಿಮಿಷ. ಇಡೀ ದಿವಸದಲ್ಲಿ ಹತ್ತು ನಿಮಿಷ ಆಜಾನ್ ಆಗುವಂಥದ್ದು, ಅದು ಕೂಡ ಐದು ಸಲ, ಎರಡೆರಡು ನಿಮಿಷ. ಇದರಿಂದ ಯಾರಿಗೂ ಬಹುಶಃ ಯಾವ ಪರೀಕ್ಷೆಗೆ ಓದುವ ಮಕ್ಕಳಿಗೂ ತೊಂದರೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಅದನ್ನು ನಿಲ್ಲಿಸಬೇಕು ಅನ್ನುವಂಥ ನಿಮ್ಮ ಏಕೈಕ ಉದ್ದೇಶ. ಇವತ್ತು ಕಾನೂನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗಿದೆ. ಆಗ ಎಲ್ಲದಕ್ಕೂ ಒಂದೇ ಕಾನೂನು ಬಂತು. ಹತ್ತುವರೆ ಗಂಟೆಗೆ ಮೈಕ್ ಎಲ್ಲ ಕಡೆ ಬಂದ್ ಮಾಡಬೇಕು ಅನ್ನುವಂಥದ್ದು ಬಂತು. ಆದರೆ ಇವತ್ತು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಯಾರಿಗೂ ತೊಂದರೆ ಆಗಲಿಲ್ಲ. ಒಂದೆರಡು ಕಡೆ ಮೈಕನ್ನು ಇಟ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಕೇಸ್ ಇತ್ತು. ಪರ್ಮಿಷನ್ ತಗೊಳ್ಳದ ಕಾರಣ ತಗೊಂಡು ಹೋಗಿದ್ದಾರೆ.
ಎಂಟು ವರ್ಷಗಳಲ್ಲಿ ಜಿಎಸ್ಟಿಯಿಂದಾಗಿ ಜನಸಾಮಾನ್ಯರು ಬಹಳಷ್ಟು ಸಮಸ್ಯೆ ಎದುರಿಸುತ್ತಿದ್ದರು. ಉದ್ಯಮಗಳು ಸಾಕಷ್ಟು ತೊಂದರೆ ಅನುಭವಿಸಿತ್ತು. ಇದೀಗ ಜಿಎಸ್ಟಿ ದರವನ್ನು ಕೇಂದ್ರ ಸರ್ಕಾರ ಇಳಿಸಿರುವುದು ಸ್ವಾಗತಾರ್ಹ. Congress ಪಕ್ಷ ಜಿಎಸ್ಟಿ ದರ ಇಳಿಸಿರುವುದು Congress ನ ಚಿಂತನೆಯಾಗಿತ್ತು. ಜಿಎಸ್ಟಿ ದರ ಇಳಿಕೆಗೆ Congress ನಾಯಕ ರಾಹುಲ್ ಗಾಂಧಿ ಹೋರಾಟ ನಡೆಸಿದ್ದರು. ಇದೀಗ ಜಿಎಸ್ಟಿ ದರ ಇಳಿಕೆಯಾಗಿರುವುದು ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ಸಂದ ಜಯವಾಗಿದೆ ಎಂದು HarishKumar ಅಭಿಪ್ರಾಯಪಟ್ಟರು. ಸುದ್ದಿಗೋಷ್ಠಿಯಲ್ಲಿ ಮುಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ, ಮಾಜಿ ಮೇಯರ್ ಶಶಿಧರ ಹೆಗ್ಡೆ, ಜಿಲ್ಲಾ Congress ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಶಾಹುಲ್ ಹಮೀದ್, ಜಿಲ್ಲಾ ನಗರ ಮಹಿಳಾ Congress ಘಟಕದ ಅಧ್ಯಕ್ಷರಾದ ಎಸ್ ಅಪ್ಪಿ, ಮುಖಂಡರಾದ ಶಬೀರ್ ಸಿದ್ದಕಟ್ಟೆ, ಸುರೇಂದ್ರ ಕಂಬಳಿ, ವಿಕಾಸ್ ಶೆಟ್ಟಿ, ನೀರಜ್ ಚಂದ್ರಪಾಲ್, ಪದ್ಮಪ್ರಸಾದ್ ಜೈನ್ ಮತ್ತಿತರರು ಉಪಸ್ಥಿತರಿದ್ದರು.